ಹವಾ ಮಲ್ಲಿನಾಥ ಮಹಾರಾಜರ ಐವತ್ತೆಂಟನೇ ಜನ್ಮದಿನದ ಪ್ರಯುಕ್ತ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ಸೇಡಂ ನಗರದ ವಿದ್ಯಾರ್ಥಿ ಭವನದಲ್ಲಿ ರಕ್ತದಾನ ಶಿಬಿರ ಮತ್ತು ಉಚಿತ ನೇತ್ರ ಚಿಕಿತ್ಸೆಯೊಂದಿಗೆ ಕನ್ನಡಕ ವಿತರಣೆ ಕಾರ್ಯಕ್ರಮ ಹಾಗೂ ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿದ್ಯಾರ್ಥಿ ಭವನ್ ಫೌಂಡೇಶನ್ ಮಲ್ಲಿನಾಥ್ ಮಠಪತಿ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಹುಟ್ಟುಹಬ್ಬದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಇದೆ. ಅದೇ ದಿನ ಸೇಡಂನಲ್ಲಿನ ವಿದ್ಯಾರ್ಥಿ ಭವನ ಪ್ರತಿಷ್ಠಿತ ಐಐಟಿ ಮತ್ತು ನೀಟ್ ಸಂಸ್ಥೆಯನ್ನ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಉದ್ಘಾಟನೆ ನೆರವೇರಲಿದೆ. ಒಬ್ಬ ಶ್ರೇಷ್ಠ ಸಂತರ ಜನ್ಮದಿನವನ್ನ ಆಚರಿಸುತ್ತಿರುವುದು ನಮ್ಮ ಸೌಭಾಗ್ಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಸೇರಬೇಕೆಂದು ಮನವಿ ಮಾಡಿಕೊಂಡರು. ಬ್ಯೂರೋ ರಿಪೋರ್ಟ್, ಆರ್ಜತ ರೇಡಿಯೋ ಕನ್ನಡ ನ್ಯೂಸ್, ಕಲಬುರಗಿ.
ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರವರ ಐವತ್ತೆಂಟನೇ ಜನ್ಮ ದಿನೋತ್ಸವದ ಪ್ರಯುಕ್ತ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಾವು ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ Educational and Cultural Trust Sedam ಅದರ ಅಂಗದಲ್ಲಿ ನಡೀತಕ್ಕಂತಹ ವಿದ್ಯಾರ್ಥಿ ಭವನ್, ಈ ವಿದ್ಯಾರ್ಥಿ ಭವನ್ ಒಂದು ಫೌಂಡೇಶನ್ I I T ಮತ್ತು ನೀಟ್ಗೋಸ್ಕರ ಪರಮಪೂಜ್ಯ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಇದೇ ತಿಂಗಳು ಅವರ ಜನ್ಮ ದಿನೋತ್ಸವದ.